ನಮಸ್ಕಾರ ಎಲ್ಲರಿಗೂ. ನಿಮಗೆಲ್ಲ ಗೊತ್ತಿರೋ ಹಾಗೆ Karnataka T E T notification ಆಗೈತಿ. ಆಮೇಲೆ ಒಂದು ನಲವತ್ತರಿಂದ ನಲವತ್ತೈದು ದಿವಸ ಅಷ್ಟೇ ಟೈಮ್ ಐತಿ. ಈ ಟೈಮ ನಮ್ಮೆಲ್ಲರಿಗೂ ಕ್ರಿಟಿಕಲ್ ಪೀರಿಯಡ್ ಅಂತ ಹೇಳ್ಬೋದು. ಈಗಾಗಲೇ ಓದಿರೋರಿಗೆ ರಿವಿಷನ್ ಮಾಡುವಂಥ ಟೈಮ್, ನಾನು ಏನೂ ಓದಿಲ್ಲ ಅನ್ನೋರಿಗೆ ಯಾವ್ಯಾವ ಟಾಪಿಕ್ಸ್ ಇಂಪಾರ್ಟೆಂಟ್ ಅದ್ರ ಮೇಲೆ ಫೋಕಸ್ ಮಾಡೋ ಟೈಮ್, ನಾನು ಅರ್ಧ ಓದೀನಿ ಅರ್ಧ ಓದಿಲ್ಲ ಅನ್ನೋರಿಗೆ ಏನೇನು ಓದಿಲ್ಲ ಆ ಟಾಪಿಕ್ಸನ್ನು ಕವರ್ ಮಾಡೋ ಟೈಮ್. ಟೋಟಲಿ ಈ ಒಂದು ಟೈಮ್ ನಮ್ಮೆಲ್ಲರಿಗೂ ಇಂಪಾರ್ಟೆಂಟ್ ಟೈಮ್ ಅಂತ ಹೇಳ್ಬೋದು. ಇದನ್ನು ನಾವು ಯಾವ ರೀತಿ ಸದುಪಯೋಗ ಮಾಡ್ಕೋಬಹುದು, ಒಂದು ರಫ್ ಪ್ಲ್ಯಾನ್ ಅದರ ಮೂಲಕ ನಿಮ್ಗೆ ತಿಳಿಸುವಂಥ ಪ್ರಯತ್ನ ಮಾಡತ್ತೀನಿ. ಈಗಾಗಲೇ Karnataka tet ಯನ್ನು ಕ್ವಾಲಿಫೈ ಮಾಡಿದಂತಹ ಅನುಭವ, ಅದರ ಜೊತೆಗೆ ಬೇರೆ ಬೇರೆ ಎಕ್ಸಾಮ್ಸನ್ನು ಪ್ರಿಪೇರ್ ಮಾಡ್ತಾನೆ, ಅದರ ಒಂದು ಅನುಭವ ಅದರ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೇನೆ. ಈ ಒಂದು ಟೈಮ್ನಲ್ಲಿ ನಾವು ಏನೇನು ಒಂದು ರೂಟೀನ್ ಫಾಲೋ ಮಾಡಬಹುದು ಅದ್ರ ಬಗ್ಗೆ ಹೇಳ್ತೇನೆ. ಆ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಮೊದಲನೇದಾಗಿ ಗುರಿ, ಪಠ್ಯಕ್ರಮನ ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳೋದು. ಏನು ಅಫಿಷಿಯಲ್ ಸಿಲೆಬಸನ್ನು ನಾವು ಸಂಪೂರ್ಣವಾಗಿ ಅನಾಲಿಸಿಸ್ ಮಾಡಬೇಕು. ಪ್ರತಿಯೊಂದು ಪಾಯಿಂಟನ್ನು ನಾವು ಕವರ್ ಮಾಡಿದೀವೋ ಇಲ್ಲೋ, ಮಾಡಬೇಕಾ, ಅದನ್ನೆಲ್ಲನೂ ನೀವು ನೋಟ್ ಮಾಡಿಕೊಂಡು ಅನಾಲಿಸಿಸ್ ಮಾಡಿಕೊಳ್ಬೇಕು. ಎರಡನೇದು, ಪ್ರತಿದಿನ ನಿಯಮಿತ ಅಭ್ಯಾಸ, ಕನ್ಸಿಸ್ಟೆಂಟ್ ಸ್ಟಡಿ ಮಾಡಬೇಕು. ಕನ್ಸಿಸ್ಟೆಂಟ್ ಸ್ಟಡಿ ರೂಟೀನ್ ನೀವು ಅಳವಡಿಸ್ಕೊಳ್ಬೇಕು. ಮಾರ್ನಿಂಗ್ ಅವರ್ ಓದಿದ್ರೆ ಮಾರ್ನಿಂಗ್ ಅವರ್, ನೆಕ್ಸ್ಟ್ ನೀವು ನೈಟ್ ನೀವು ಓದುವಂಥ ರೂಢಿ ಇದ್ದರೆ ನೈಟಲ್ಲಿ ಓದುವಂಥದ್ದು. ಒಟ್ಟಾರೆ ಕನ್ಸಿಸ್ಟೆಂಟ್ ಸ್ಟಡಿ ರೂಟೀನ್ ನಿಮ್ಮದಿರಬೇಕು. ಜೊತೆಗೆ ಮಾದರಿ ಪ್ರಶ್ನೆ ಪತ್ರಿಕೆಯ ಅಭ್ಯಾಸ. ನಿಮ್ಮ ಫ್ರೆಂಡ್ ಏನು ಅಂದರೆ ಪ್ರಿ ಪಿ ವೈ ಕ್ಯೂನೇ ನಿಮ್ಮ ಬೆಸ್ಟ್ ಫ್ರೆಂಡ್. ಇವಾಗ ಹೇಗೆ ಅಂದರೆ ಈ ಪಿ ವೈ ಕ್ಯೂನ ಅನಾಲಿಸಿಸ್ ಮಾಡೋದ್ರಿಂದ ಎಕ್ಸಾಮ್ ಪ್ಯಾಟರ್ನ್ ನಿಮ್ಗೆ ಗೊತ್ತಾಗ್ತದೆ, ಯಾವ ಟಾಪಿಕ್ ಮೇಲೆ ಹೆಚ್ಚು ಕ್ವಶನ್ಸ್ ಕೇಳ್ತಾರೆ ಅನ್ನೋದು ಕೂಡ ನಿಮಗೆ ಗೊತ್ತಾಗ್ತದೆ. ಹೀಗಾಗಿ ಅವು ಬಹಳಷ್ಟು ಇಂಪಾರ್ಟೆಂಟ್ ಆಗ್ತಾವೆ. ಪ್ರಮುಖ ಅಧ್ಯಯನ ಸಲಹೆಗಳು ಅಂತ ನೋಡೋದಾದರೆ, ದಿನಕ್ಕೆ ಆರು ಗಂಟೆಗಳ ಕನಿಷ್ಠ ಓದು ನೀವು ಮಾಡಬೇಕು. ಮೂರು ಗಂಟೆ ಕಾನ್ಸೆಪ್ಟ್ಗೆ, ಮೂರು ಗಂಟೆ ಪ್ರಶ್ನೆಯನ್ನು ಅಭ್ಯಾಸ ಮಾಡೋದಕ್ಕೆ, ಮೂರು ಗಂಟೆ ಅಭ್ಯಾ ಮೂರು ಗಂಟೆ ಸಿದ್ಧಾಂತ ಅಂದರೆ ಕಾನ್ಸೆಪ್ಟ್ಗೆ, ಒಂದು ಗಂಟೆ ನೀವು ನಿಮ್ಮ child development and pedagogy concept ಓದಬೇಕು, ಒಂದು ಗಂಟೆ ನೀವು ನಿಮ್ಮ ಸಬ್ಜೆಕ್ಟನ್ನು ಓದಬಹುದು, ಇನ್ನೊಂದು ಗಂಟೆ ಒಂದು ಒಂದು ಗಂಟೆಯಲ್ಲಿ ಅರ್ಧ ಗಂಟೆ ಕನ್ನಡ ಗ್ರಾಮರ್, ಅರ್ಧ ಗಂಟೆ ಇಂಗ್ಲೀಷ್ ಗ್ರಾಮರ್. ಈ ರೀತಿ ನಿಮ್ಮ ಸಮಯವನ್ನು ವಿಂಗಡಣೆ ಮಾಡ್ಕೋಬೇಕು. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಸಮಯವನ್ನು ವಿಂಗಡಣೆ ಮಾಡ್ಕೋಬೋದು. ಇನ್ನು ಮೂರು ಗಂಟೆಯಲ್ಲಿ ನೀವು ಪ್ರಾಕ್ಟೀಸ್ ಮಾಡ್ಬೋದು, ರಿವಿಷನ್ ಮಾಡ್ಬೋದು, ಪಿ ವೈ ಕ್ಯೂನ ಬಿಡಿಸ್ಬೋದು. ಈ ರೀತಿ ನಿಮ್ಮ ಒಂದು ಸ್ಟಡಿಯನ್ನು ಎಫೆಕ್ಟಿವ್ ಆಗಿ ನೀವು ಬಳಸ್ಬೋದು ಸ್ಟಡಿ ಟೈಮನ್ನು. ಎರಡನೇದು, ಪಠ್ಯಕ್ರಮಕ್ಕಿಂತ ಹೊರಗಿನ ವಿಷಯವನ್ನು ಓದಬೇಡಿ. ಏನು ಪಠ್ಯಕ್ರಮಕ್ಕಿಂತ ಹೊರಗಿನ ವಿಷಯ ಅಂದರೆ, ನನ್ನ ಹತ್ರ ಆಥರ್ ಬುಕ್ಸ್ ಇದೆ, ನನ್ನ ಹತ್ರ ಬೇರೆ ಬೇರೆ ಸೋರ್ಸ್ ಇದೆ, ಅದನ್ನೆಲ್ಲ ಓದ್ತಾ ಕೂಂದಿರ್ತೀನಿ ಅನ್ನುವಂಥ ಒಂದು ವಿಚಾರ ಬೇಡ. ಯಾಕೆ ಅಂದರೆ ಈ ಒಂದು ಪಠ್ಯಕ್ರಮ Karnataka tetಗೆ, Karnataka T E ಟಿಗೆ ಒಂದರಿಂದ ಐದು ಫಾರ್ ಪೇಪರ್ ಒನ್, I ಆಮೇಲೆ ಆರರಿಂದ ಹತ್ತು ಫಾರ್ ಫಾರ್ ಪೇಪರ್ ಟು, ಇಷ್ಟು ಟೆಕ್ಸ್ಟ್ ಬುಕ್ ಮಾತ್ರ ನೀವು ಓದಬೇಕು. ಆ ಒಂದು ಟೆಕ್ಸ್ಟ್ ಬುಕ್ಕನ್ನು ಹೊರತಾಗಿ ಏನೂ ಬರೋದೇ ಇಲ್ಲ ಫಾರ್ ನಾನು ಸಬ್ಜೆಕ್ಟ್ಗೆ ಹೇಳ್ತಾ ಇರೋದು. ಹೀಗಾಗಿ ಬೇರೆಯನ್ನ ಓದ್ತೀನಿ ಅನ್ನೋದು ನಿಮ್ಮ ಕೇವಲ ಒಂದು ಸಮಯ ವ್ಯರ್ಥ ಅಷ್ಟೆ. ಹೀಗಾಗಿ ಪಠ್ಯಕ್ರಮಕ್ಕಿಂತ ಹೊರಗಿನ ವಿಷಯ ಓದಬೇಡಿ. ಕ್ಲಾಸ್ ರೂಮ್ ಎಕ್ಸಾಂಪಲ್ಸ್ ಮೂಲಕ ಅರ್ಥ ಮಾಡ್ಕೊಳ್ಳಿ. ಚೈಲ್ಡ್ ಡೆವಲಪ್ಮೆಂಟ್ ಪೆಡಗೋಗಿಯ ಥೆರೀಸ್ಗಳನ್ನು ನೀವು ಕ್ಲಾಸ್ ರೂಮ್ ಎಕ್ಸಾಂಪಲ್ಸ್ನ ಮೂಲಕ ಅರ್ಥ ಮಾಡ್ಕೊಳ್ಳಿ. ಇಲ್ಲಿನ ಕ್ವಶನ್ಸ್ ಬಹಳಷ್ಟು ಅಪ್ಲೈಡ್ ಆಗಿರುತ್ತೆ. ನೀವು ಆ ಟೈಮ್ನಲ್ಲಿ ಇದ್ದಿದ್ರೆ ಏನು ಮಾಡ್ತಿದ್ರಿ, ಇಂತಹ ರೀತಿಯಾಗಿ ನೀವು ಕ್ವಶನ್ಸನ್ನು ಹಾಕ್ಕೊಳ್ತಾ ಅಪ್ಲೈ ಮಾಡ್ಕೊಳ್ತಾ ಅರ್ಥ ಮಾಡ್ಕೊಳ್ರಿ. ನೆಕ್ಸ್ಟ್ ಏನು, ಸ್ವಲ್ಪ ವಿಶ್ರಾಂತಿ, ಉತ್ತಮ ನಿದ್ರೆ, ಮನಃಶಾಂತಿ ಕಾಪಾಡ್ಕೊಳ್ಳಿ. ಓದಬೇಕು ಅಂದರೆ ಮನಃಶಾಂತಿ ಬಹಳ ಮುಖ್ಯ, ಪೀಸ್ ಆಫ್ ಮೈಂಡ್ ಭಾಳಷ್ಟು ಮುಖ್ಯ. ಯಾಕೆಂದರೆ ಎಕ್ಸಾಮ್ಸ್ನಲ್ಲಿ ಭಾಳಷ್ಟು ಸಿಲೆಬಸನ್ನು ಕವರ್ ಮಾಡ್ಕೊಳ್ಬೇಕಾಗಿರೋದ್ರಿಂದ ಇವಾಗ ಚೈಲ್ಡ್ ಡೆವಲಪ್ಮೆಂಟ್ ಓದ್ತಾ ಇದ್ದೀನಿ, ಅಯ್ಯೋ ನಾನು ಕನ್ನಡ ಗ್ರಾಮರ್ ಆ ಟಾಪಿಕ್ ಓದಿಲ್ಲ, ಇಂಗ್ಲೀಷ್ ಗ್ರಾಮರ್ ನೋಡಿಲ್ಲ, ಇಂಥ ವಿಚಾರಗಳು ನಿಮಗೆ ಬರಬಾರ್ದು. ಹೀಗಾಗಿ ಮನಃಶಾಂತಿ ಬೇಕು. ಮನಃಶಾಂತಿ ಅಂದರೆ ಪೀಸ್ ಆಫ್ ಮೈಂಡ್ನಿಂದ ಏನು ಸ್ವಲ್ಪ ಓದಿದ್ರೂ ಎಲ್ಲನೂ ಅಬ್ಸರ್ವ್ ಮಾಡ್ಕೊಳ್ಳುವಂಥ ಶಕ್ತಿ ನಿಮಗೆ. ಇದು ಸ್ವಲ್ಪ ವಿಶ್ರಾಂತಿ, ಸ್ವಲ್ಪ ನಿದ್ರೆ ಕೂಡ important for peace of mind. Next ಏನು, ಗುಂಪಿನಲ್ಲಿ ಚರ್ಚೆ ಮಾಡಬೇಕು. ನಿಮ್ಮ ನಿಮ್ಮಲ್ಲಿ ಒಂದು ಫ್ರೆಂಡ್ಸ್ ಗ್ರೂಪ್ ಇತ್ತು ಅಂದರೆ ನೀವು ಅಲ್ಲಿ ಚರ್ಚೆ ಮಾಡ್ಕೊಳ್ಬೋದು ಇಂಪಾರ್ಟೆಂಟ್ ಟಾಪಿಕ್ಸ್, ಕಾನ್ಸೆಪ್ಟ್ಗಳನ್ನು. ನೆಕ್ಸ್ಟ್ ಏನು, ಪೆಡಗೋಗಿ ಮತ್ತು ಚೈಲ್ಡ್ ಡೆವಲಪ್ಮೆಂಟ್ನ ವಿಷಯಗಳಿಗೆ ಹೆಚ್ಚಿನ ಸಮಯ ನೀಡಿ. ಸಿ ಡಿ ಪಿ ಬಹಳ ಇಂಪಾರ್ಟೆಂಟ್. ಯಾಕೆ ಅಂದರೆ ಥರ್ಟಿ ಮಾರ್ಕ್ಸ್ನ ಸಪರೇಟ್ ಸಿ ಡಿ ಪಿ ಇರುತ್ತೆ. ಅದ್ರ ಜೊತೆಗೆ ನಿಮ್ಮ ಲ್ಯಾಂಗ್ವೇಜ್ ಒನ್, ಲ್ಯಾಂಗ್ವೇಜ್ ಟು ಜೊತೆಗೆ ಸ್ಪೆಸಿಫಿಕ್ ನಿಮ್ಮ ಸಬ್ಜೆಕ್ಟ್ನಲ್ಲೂ ಕೂಡ ಟೆನ್ ಟೆನ್ ಮಾರ್ಕ್ಸ್ನ ಅಥವಾ ಸ್ವಲ್ಪ ವೇರಿಯೇಷನ್ ಹತ್ತರಿಂದ ಹನ್ನೊಂದು ಈ ರೀತಿ ನಿಮಗೆ ಪೆಡಗೋಗಿಯನ್ನು ಕೇಳೇ ಕೇಳ್ತಾರೆ. ಹೀಗಾಗಿ ಬಹಳ ಇಂಪಾರ್ಟೆಂಟ್ ಟಾಪಿಕ್ ಇದು. ಅಂದರೆ approximate fifty to fifty one fifty five marks ನಿಮಗೆ ಇದು ಇದರಿಂದನೇ ಬರುತ್ತೆ. ಹೀಗಾಗಿ ಬಹಳ ಇಂಪಾರ್ಟೆಂಟ್. ನೆಕ್ಸ್ಟ್ ಏನು, ಪಾಸಿಟಿವ್ ಮೈಂಡ್ಸೆಟ್ ಇರಲಿ. ಭಾಳ ಕಡಿಮೆ ಸಮಯ ಇದೆ, ನಾನು ಏನೂ ಓದಿಲ್ಲ, ನಾನು ಇನ್ನೂ ಬಿಗಿನರ್ ಅಥವಾ ನನಗೆ ಏನೂ ಟಾಪಿಕ್ಕೇ ಗೊತ್ತಿಲ್ಲ, ಕಾನ್ಸೆಪ್ಟೇ ಗೊತ್ತಿಲ್ಲ ಅಂತ ಹೇಳಿ ಫ್ರಸ್ಟ್ರೇಷನ್ಗೆ ಒಳಗಾಗಬೇಡಿ. ಪಾಸಿಟಿವ್ ಮೈಂಡ್ಸೆಟ್ ಇರಲಿ. ನಾನು ಮಾಡ್ತೀನಿ, ಸ್ವಲ್ಪ ಆದರೂ ಸ್ವಲ್ಪ ಆದರೂ ಮಾಡ್ತಾ ಮಾಡ್ತಾ ನಾನು ಒಟ್ಟಾರೆ ಮಾಡ್ತೀನಿ ಅನ್ನುವಂಥ ಮೈಂಡ್ಸೆಟ್ ಇರಲಿ. ಇನ್ನು ನೆಕ್ಸ್ಟ್ ಮಾಡೆಲ್ ಟೈಮ್ ಟೇಬಲ್. ಏನಿದು ಮಾಡೆಲ್ ಟೈಮ್ ಟೇಬಲ್? ಒಂದು ಫೋರ್ಟಿ ಡೇನಲ್ಲಿ ನಾವು ರಫ್ ಆಗಿ ಏನೇನು ಮಾಡ್ಕೋಬಹುದು ಅನ್ನೋದು ಇದರಲ್ಲಿ ಬರುತ್ತೆ. ಮೊದಲು ಒಂದರಿಂದ ಎರಡು ದಿನ ಸಿಲೆಬಸ್ ಮತ್ತು ಪಿ ವೈ ಕ್ಯೂನ ಅನಾಲಿಸಿಸ್ ಮಾಡ್ಕೊಳ್ಳಿ. ಇಂಪಾರ್ಟೆಂಟ್ ಟಾಪಿಕ್ಸನ್ನು ಬರೆದಿಟ್ಕೊಳ್ಳಿ. ಇನ್ನು ನೆಕ್ಸ್ಟ್ ಏನು, ಕಾನ್ಸೆಪ್ಟ್ ಸ್ಟಡಿ ಮಾಡಬೇಕಾದ್ರೆ ಈ ಇಂಪಾರ್ಟೆಂಟ್ ಟಾಪಿಕನ್ನು ಸೈಡ್ ಬೈ ಸೈಡ್ ಇಟ್ಕೊಂಡು ಸ್ಟಡಿಯನ್ನು ಮಾಡ್ತಾ ಬರ್ರಿ. ಇದರಿಂದ ನಿಮ್ಮ ಅಂದರೆ ಬೇರೆ ಹೆಚ್ಚು ಫೋಕಸ್ ಇಲ್ಲದ ವಿಷಯಗಳಿಗೆ ನೀವು ಕಡಿಮೆ ಸಮಯನ ಕೊಟ್ಟರು ನಡೆಯುತ್ತೆ. ಹೀಗಾಗಿ ಸ್ಮಾರ್ಟ್ ಸ್ಟಡಿ ರುಟೀನ್ ಫಾಲೋ ಮಾಡಿದಾಗ ಆಗುತ್ತೆ. ಇನ್ನು ನೆಕ್ಸ್ಟ್ ಏನು ಒನ್ ವೀಕ್ ಇರುತ್ತೆ, ಆವಾಗ ಬರೀ P Y Q, model question paper, revision, mock test ಇಷ್ಟೇ ಮಾಡಬೇಕು. ಅಂದರೆ ಹೊಸ ವಿಷಯನ ಏನೂ ಓದ್ ಓದ್ಕೊಳ್ಳೋಕ್ಕೆ ಹೋಗಬಾರ್ದು. ಜಸ್ಟ್ ಓದಿರೋದನ್ನು ಮಾಕ್ ಮಾಕ್ ಟೆಸ್ಟ್, ಆಮೇಲೆ ರಿವಿಷನ್ ಇದನ್ನೇ ಮಾಡ್ಬೋದು. ಇದು ಒಂದು ರಫ್ ಒಂದು ಟೈಮ್ ಟೇಬಲ್. ಇನ್ನು ಪರ್ ಡೇ ನೀವು ಹೆಂಗಾದರೂ ಓದ್ಕೋಬಹುದು. ನೀವು ಒಂದರಿಂದ ಎರಡು ಗಂಟೆ ಇದನ್ನು ಓದ್ತೀನಿ, ಹತ್ತರಿಂದ ಹನ್ನೊಂದು ಗಂಟೆ ಇದನ್ನು ಓದ್ತೀನಿ, ಈ ರೀತಿ ಟೈಮ್ ಟೇಬಲ್ ಮಾಡ್ಕೋಬೇಡಿ. ಯಾಕೆ ಅಂದರೆ ನೀವು ಏನೋ ಹತ್ತರಿಂದ ಹನ್ನೊಂದು ಗಂಟೆ ಅಂತ ಇರುತ್ತೆ, ನೀವು ಅಷ್ಟು ಸ್ಟ್ರಿಕ್ಟಾಗಿ ಹಾಕ್ಕೊಂಡಿದ್ದೀರ, ಬಟ್ ನಿಮಗೆ ಏನೋ ಅರ್ಜೆಂಟ್ ಕೆಲಸ ಬಂತು, ಹತ್ತರಿಂದ ಹನ್ನೊಂದು ನೀವು ಅವೈಲೇಬಲ್ ಇಲ್ಲ, ಏನು ಮಾಡೋದು? ನನ್ನ ರೆಸ್ಟ್ ಟೈಮ್ ಬಂದು ಹನ್ನೊಂದು ಗಂಟೆ ಅಲ್ವಾ, ಹನ್ನ ಹನ್ನೆರಡು ಗಂಟೆ, ಏನು ಮಾಡೋದು? ಅದಕ್ಕಾಗಿ ನೀವು ಮಾರ್ನಿಂಗ್ ಅವರ್ ಅಂತ ಹಾಕ್ಕೊಳ್ಳಿ. ಮಾರ್ನಿಂಗ್ ಸ್ಲಾಟ್, ಆ ಮಾರ್ನಿಂಗ್ ಸ್ಲಾಟ್ನಲ್ಲಿ ನಾನು ಎರಡು ಗಂಟೆ ಕವರ್ ಮಾಡಬೇಕು. ಮಾರ್ನಿಂಗ್ ಸ್ಲಾಟ್ ಹತ್ತರಿಂದ ಸಾರಿ ಒಂಬತ್ತರಿಂದ ಹನ್ನೆರಡು ಗಂಟೆ ಮಾರ್ನಿಂಗ್ ಸ್ಲಾಟ್ ಅಂತ ಇಟ್ಕೊಂಬಿಡಿ. ಅದರಲ್ಲಿ ಎರಡು ಅವರ್ ಕವರ್ ಮಾಡ್ಬೇಕು ನೀವು. ಹೆಂಗಾದರೂ ಕವರ್ ಮಾಡಿ ಒಟ್ಟು ಎರಡು ಅವರ್ ಕವರ್ ಮಾಡಬೇಕು, ಇಂತಿಷ್ಟು ಟಾಪಿಕನ್ನು ಕವರ್ ಮಾಡಬೇಕು ಅಂತ ಹೇಳಿ ಈ ರೀತಿ ಫ್ಲೆಕ್ಸಿಬಲ್ ಟೈಮ್ ಟೇಬಲ್ ಹಾಕ್ಕೊಳ್ಳಿ. ಇದರಿಂದ ನಿಮಗೆ ಅದನ್ನು ಲಾಂಗ್ ಟರ್ಮ್ನಲ್ಲಿ ಫಾಲೋ ಮಾಡೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಮಾರ್ನಿಂಗ್ ನೀವು ಹೆಚ್ಚು ಅಂದರೆ ಮಾರ್ನಿಂಗ್ ಎದ್ದು ಓದೋರಾದರೆ ಮಾರ್ನಿಂಗಿಗೆ ಹೆಚ್ಚು ಟೈಮ್ ಕೊಡಿ. ಇಲ್ಲ ನಾನು ಮಾರ್ನಿಂಗ್ ಏಳಲ್ಲ ಅಂದರೆ ಮಾರ್ನಿಂಗ್ ಎರಡು ಗಂಟೆ ಕೊಡಿ, ಮತ್ತು ನೈಟ್ ಅವರ್ ಏನಿರುತ್ತೆ ಅದನ್ನು ಜಾಸ್ತಿ ಮಾಡಿಕೊಳ್ಳಿ, ನೈಟ್ ಸ್ಲಾಟ್. ಹೀಗೆ ನೀವು morning slot, afternoon slot, evening slot ಮತ್ತು ನೈಟ್ ಸ್ಲಾಟ್ ಈ ರೀತಿ ಡಿಫ್ರೆಂಟಾಗಿ ಒಂದೊಂದು ಅವರನ್ನು ಮೀಸಲಿಟ್ಟು ಓದೋದು ಉತ್ತಮ ಅಂತ ನನ್ನ ಅಭಿಪ್ರಾಯ. ನೆಕ್ಸ್ಟ್ ಸಕ್ಸಸ್ ಮಂತ್ರ: smart study plus consistent efforts plus self belief. Smart study ಏನು? ದೊಡ್ಡ ಬುಕ್ ಇದೆ ವಾಮದೇವಪ್ಪ ಸರ್ದು, ಅದನ್ನೆಲ್ಲ ಓದ್ತಾ ಕುಂದಿರ್ತೀನಿ ಅಂತಂದರೆ ನಿಮಗೆ ಅದು ಸಿಲೆಬಸ್ ಕವರ್ ಮಾಡೋದಕ್ಕೆ ಆಗಂಗಿಲ್ಲ. ಹಾಗಾಗಿ ಸ್ಮಾರ್ಟ್ ಸ್ಟಡಿ ಮಾಡಬೇಕು. ಪಿ ವೈ ಕ್ಯೂನ ಅನಾಲಿಸಿಸ್ ಮಾಡಿ ಸಿಲೆಬಸನ್ನು ಏನು ಮಾಡಿ ಮತ್ತೊಂದು ಸಾರಿ ಅನಾಲಿಸಿಸ್ ಮಾಡ್ತಾ ನೀವು ಓದಿದ್ದೇ ಆದರೆ ಯಾವುದು ಇಂಪಾರ್ಟೆಂಟ್ ಟಾಪಿಕ್ಸ್ ಅದನ್ನು ಮಾತ್ರ ನೀವು ವಾಮದೇವಪ್ಪ ಸರ್ ಬುಕ್ಕಲ್ಲಿ ಓದಬಹುದು. ಹೀಗೆ ಸ್ಮಾರ್ಟ್ ಸ್ಟಡಿ ಮಾಡ್ಬೋದು. ಕನ್ಸಿಸ್ಟೆಂಟ್ ಎಫರ್ಟ್ಸ್, ಕನ್ಸಿಸ್ಟೆಂಟ್ ಎಫರ್ಟ್ಸ್ ಏನು? ಕನ್ಸಿಸ್ಟೆಂಟಾಗಿ ಓದಬೇಕು. ಒಟ್ಟಾರೆ ಇಂತಿಷ್ಟು ಗಂಟೆ ಓದ್ತೀನಿ ಅಂದರೆ ನೀವು ಒಟ್ಟಾರೆ ಇಪ್ಪತ್ತ್ನಾಲ್ಕು ಗಂಟೆಯಲ್ಲಿ ಎಂಟು ಗಂಟೆ ಮಲಗೋಕ್ಕೆ ತೆಗೆದ್ರೆ ಉಳಿದಿರುವಂಥ ಟೈಮನ್ನ ನೀವು ಸ್ಟಡಿಗೆ ಯೂಸ್ ಮಾಡಿ. ಮತ್ತು ನಾನು ಓ ವರ್ಕ್ ಮಾಡ್ತಿದ್ದೀನಿ ಅಂದರೂ ಕೂಡ ನೀವು ಒಂದು ಮೂರು ನಾಲ್ಕು ಗಂಟೆನಾದರೂ ಓದಲೇಬೇಕು. ಅಂದಾಗ ಮಾತ್ರ ಸಿಲೆಬಸ್ ಪೂರ್ತಿ ಕವರ್ ಮಾಡೋದಕ್ಕೆ ಸಾಧ್ಯ. ಬರೀ ನಲವತ್ತೇ ದಿನ ಇರೋದು ಅಲ್ವಾ? ನೀವು ಹಾಗಂತ ಅಂದ್ಕೊಂಡು ಬರೀ ನಲವತ್ತು ದಿನ ಏನು ಮಾಡೋಕ್ಕಾಗಲ್ಲ ಅಂತ ಓದೋದನ್ನು ಮಾತ್ರ ಬಿಡಬೇಡಿ. ಎಷ್ಟಾಗುತ್ತೋ ಅಷ್ಟು ಸಿಲೆಬಸನ್ನು ಕವರ್ ಮಾಡೋದಕ್ಕೆ ಟ್ರೈ ಮಾಡಿ. ಇನ್ನು ಸೆಲ್ಫ್ ಬಿಲೀಫ್, ನಾನು ನನ್ನಿಂದ ಸಾಧ್ಯ ಇದು, I can do it ಅನ್ನುವಂಥ ಮನಸ್ಥಿತಿ ನಿಮ್ಮಲ್ಲೇ ಇರಲಿ. ನಿಮ್ಮ ಟಿ ಇ ಟಿ ಎಕ್ಸಾಮ್ ಕ್ವಾಲಿಫೈ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಈ ಒಂದು ಚಿಕ್ಕ ವಿಡಿಯೋ ನಿಮ್ಮೆಲ್ಲರಿಗೂ ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಧನ್ಯವಾದಗಳು.